Hi friends, welcome to Moms Magic Lifestyle. ನನ್ನ ಮತ್ತೊಂದು ಹೊಸದೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನೇನು ಈಗ ನಡೀತಾ ಇರೋದು ನವರಾತ್ರಿ habba. ಎಲ್ಲ ಕಡೆನೂ ದಸರಾ ಹಬ್ಬದೇ ಒಂದು ಗುಂಗು, ಹೌದಲ್ವಾ? ಎಲ್ಲಿ ನೋಡಿದ್ರು ಯಾರು ನೋಡಿದ್ರು ಬೆಳಗ್ಗೆ ಬೇಗ ಏಳೋದು, ಬನ್ನಿ ಮರದ ಪೂಜೆಯನ್ನು ಮಾಡೋದು, ಹೌದಲ್ವಾ? ಅದೇ ರೀತಿಯಾಗಿ ನಾನು ಕೂಡ ಪ್ರತಿನಿತ್ಯ ಬನ್ನಿ ಮರದ ಪೂಜೆಗೆನೆ ಹೋಗ್ತಾ ಇದ್ದೆ. ಆದರೆ ಪ್ರತಿದಿನ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಯಾಕಂತಂದರೆ ಬೆಳಗ್ಗೆ ಬೇಗ ಏಳಬೇಕು, ಬನ್ನಿ ಮರದ ಪೂಜೆಗೆ ಲೇಟ್ ಆಗುತ್ತೆ ಅನ್ನೋ ಒಂದು ಟೆನ್ಷನ್ ಇರ್ತಾ ಇತ್ತು. ಮತ್ತು ಸ್ಪೆಷಲ್ಲಾಗಿ ಏನು ಅಂತಂದರೆ ಈ ವರ್ಷ ಎಲ್ಲರೂ ಕೂಡ ತುಂಬ ಜನರು ಆ ಒಂದು ದಿನದ ಸ್ಪೆಷಲ್ ಆಗಿರ್ತಕ್ಕಂಥ ಕಲರ್ ಡ್ರೆಸ್ನ ಹಾಕೊಂಡು ಬರ್ತಾಯಿದ್ರು. ನಾನು ಕೂಡ ಅದೇ ಥರನೇ ಕಲರ್ನ ಡ್ರೆಸ್ನ ಅಥವಾ ಸ್ಯಾರಿಯನ್ನು ವೇರ್ ಮಾಡಿಬಿಟ್ಟು ಹೋಗ್ತಾ ಇದ್ದೆ. ಏನೋ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನಾನು ಹೊಸ್ತಿಲನ್ನು ತೊಳೆದ್ಬಿಟ್ಟು ಹೊಸ್ತಿಲನ್ನು ಪೂಜೆಯನ್ನು ಮಾಡಿಬಿಟ್ಟು ಬನ್ನಿ ಮರದ ಪೂಜೆಗೆ ಹೋಗ್ತಾ ಇದ್ದೆ. ಹಾಗಾಗಿ ಪ್ರತಿದಿನ ಒಂದೊಂದು ಡಿಸೈನ್ ಆಗಿರ್ತಕ್ಕಂತಹ ಒಂದು ರಂಗೋಲಿಯನ್ನು ಹಾಕಿದ್ದೆ ನಾನು. ಇವತ್ತಿನ ದಿನ ಈ ಶೂಟ್ ಮಾಡಿರ್ತಕ್ಕಂಥ ಈ ರಂಗೋಲಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂಥೇಳಿ. ದಿನ ಒಂದೊಂದು ರೀತಿ ಡಿಸೈನ್ಸನ್ನು ಹಾಕ್ತಾ ಇದ್ದೆ, ಆದರೆ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಹೀಗೆ ನನಗೆ ರಂಗೋಲಿ ಹಾಕಬೇಕು ಅಂದರೆ ತುಂಬಾ ಇಷ್ಟ. ನನಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ ರಂಗೋಲಿ ಹಾಕೋದ್ರಲ್ಲಿ. ಇನ್ನು ಈ ಒಂದು ದಸರಾ ಹಬ್ಬದಲ್ಲಿ ಪ್ರತಿನಿತ್ಯ ಈ 9 ದಿನಗಳ ಕಾಲ ಸಂಜೆ ಸಮಯದಲ್ಲಿ ನಾವು ಈ ಒಂದು ಅಕ್ಕಿ ಹಿಟ್ಟಿನ ಆರತಿಯನ್ನು ಮಾಡ್ತೀವಿ. ಇದು ನಮ್ಮ ಕಡೆ ಒಂದು ಸ್ಪೆಷಲ್, ಇದು ವಿಶೇಷವಾಗಿ ಮಾಡ್ತೀವಿ. ಯಾಕಂತಂದರೆ ನಮ್ಮ ಮನೆ ದೇವರಿಗೆ, ನಮ್ಮ ಕುಲದೇವರಿಗೆ ಈ ಒಂದು ಆರತಿ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಈ ಒಂದು ದೀಪವನ್ನು ಮಾಡ್ತೀವಿ. ಇದಕ್ಕೆ ನಾವು ತುಪ್ಪವನ್ನು ಬಳಸ್ಬಿಟ್ಟು ತುಪ್ಪದ ಬತ್ತಿಯನ್ನು ಹಚ್ತೀವಿ, ಪ್ರತಿದಿನ ಹಚ್ತೀವಿ. ಇದು ತುಂಬಾ ಚೆನ್ನಾಗಿರತ್ತೆ, ತುಂಬ ವಿಶೇಷವಾಗಿರುತ್ತೆ ಕೂಡ. ಸೊ ಇನ್ನು ನಾನು ಬೆಳಗ್ಗೆ ಬನ್ನಿ ಮರದ ಪೂಜೆಯನ್ನು ಮುಗಿಸ್ಕೊಂಡು ಬಂದಮೇಲೆ ಕೆಲವೊಂದು ಶ್ಲೋಕಗಳನ್ನು ಹೇಳ್ತೀನಿ, ಮತ್ತು ಕನಕಧಾರ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳ್ತೀನಿ. ಹಾಗೆ ಕೆಲವೊಂದು ಸಲ ಬೆಳಗ್ಗೆ ಸಮಯ ಇದ್ದರೆ ಒಂದು ದೇವಿ ಮಹಾತ್ಮೆ ಅಥವಾ ದೇವಿ ಪುರಾಣವನ್ನು ಓದ್ತೀನಿ. ಅಕಸ್ಮಾತ್ ಬೆಳಗ್ಗೆ ಆಗಲಿಲ್ಲ ಅಂತಂದರೆ ಸಂಜೆ ಸಮಯದಲ್ಲಿ ನಾನು ಈ ಒಂದು ದೇವಿ ಪುರಾಣವನ್ನು ನಮ್ಮ ಬುಕ್ಸ್ ಇದೆ ನಮ್ಮ ಮನೆಯಲ್ಲಿ, ಹಾಗಾಗಿ ಆ ಒಂದು ದೇವಿ ಪುರಾಣವನ್ನು ಓದ್ತಾ ಹೋಗ್ತೀನಿ. ಇದು ನಮ್ಮ ಮನೆ ಹತ್ತಿರ ಇರ್ತಕ್ಕಂತಹ ದೇವಸ್ಥಾನ, ಬನ್ನಿ ಮಹಾಕಾಳಿ ದೇವಸ್ಥಾನ ಇದೆ. ಇದನ್ನು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ನೋಡೋದಕ್ಕೆ ನಿಜವಾಗ್ಲೂ ದೇವಿಯ ಅಲಂಕಾರವಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ಅಲ್ಲಿ ಪ್ರತಿದಿನ ಈ ಒಂದು 9 ದಿನಗಳ ಕಾಲ ದೇವಿ ಪುರಾಣವನ್ನು ಹೇಳಿಸ್ತಾರೆ. ತುಂಬಾ ಚೆನ್ನಾಗಿ ಹೇಳಿದ್ರು ಕೂಡ. ನಾನು ಒಂದಿನ ಹೋಗಿದ್ದೆ, ನನಗೆ ಪ್ರತಿನಿತ್ಯ ಹೋಗೋದಕ್ಕೆ ಟೈಮ್ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದಿನ ಹೋಗಿದ್ದೆ, ಕೈ ಮುಗಿದು ಬರೋಣ ಅಂತ ಹೇಳ್ಬಿಟ್ಟು. ಆವಾಗ ಈ ಒಂದು ಪುರಾಣವನ್ನು ಹೇಳ್ತಾ ಇದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು ಕೂಡ. ಮತ್ತು ಆ ದೇವಿಯ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತು ಈ ಒಂದು ದೇವಸ್ಥಾನದಲ್ಲಿ ದುರ್ಗಾ ಮಾತೆಯನ್ನು ಸಹ ಕೂರಿಸಿದ್ರು. ಅದಂತೂ ನೋಡೋದಕ್ಕೂ ತುಂಬಾ ಚೆನ್ನಾಗಿತ್ತು.
ಈ ಒಂದು ಹಬ್ಬದ ಸಮಯದಲ್ಲಿ ವಿಶೇಷವಾಗಿ ದೇವಿನ ಅಲಂಕಾರ ಮಾಡಿದಾಗ ನಾವು ನೋಡೋದಕ್ಕೆ ಎಷ್ಟು ಚಂದ ಅನ್ಸುತ್ತೆ ಅಲ್ವಾ, ಖುಷಿ ಅನ್ಸುತ್ತೆ. ಈ ಒಂದು ಹಬ್ಬದ ಸಮಯದಲ್ಲಿ ನಾವು ಎಷ್ಟೇ ಕೆಲಸ ಇದ್ರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಗಿದು ಬಂದರೆ ಏನೋ ಒಂಥರದ ಮನಸ್ಸಿಗೆ ಒಂದು ಉಲ್ಲಾಸ ಅನ್ಸುತ್ತೆ. ಆ ಒಂದು ಹಬ್ಬದ ಫೀಲಿಂಗ್ ನಿಜವಾಗ್ಲೂ ಅವಾಗ ನಮಗೆ ಬರುತ್ತೆ ಅಲ್ವಾ. ಇದೇ ಥರ ಪ್ರತಿಯೊಬ್ಬರಿಗೂ ಅನ್ಸುತ್ತೆ ಅಂತ ಅನ್ಸುತ್ತೆ. ಇವತ್ತಿನ ಈ ಒಂದು ವಿಡಿಯೋನ ನಾನು ತುಂಬ ಚಿಕ್ಕದಾಗಿ ಮಾಡಿದ್ದೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಬಾಯ್.